ಭಾರತವನ್ನೇ ಹೀಯಾಳಿಸಿದ್ರು ಕೂಡ ತಮ್ಮ ಕೇಂದ್ರಕ್ಕೆ ಈಗ ಬುದ್ಧಿ ಬಂದಿಲ್ವಾ? maldives ಹಾಗೆ, maldives ಹೀಗೆ, ಮಾಲ್ಡೀವ್ಸಿಂದ ನಾವು ತೆಗೆದು ಬಿಡ್ತೀವಿ, ಇದು ತೆಗೆದು ಬಿಡ್ತೀವಿ, ಇನ್ಮೇಲೆ ನೋಡಿ maldives ಕತೆ, ಇನ್ಯಾರು ಅಲ್ಲಿಗೆ ಟೂರ್ ಹೋಗಲ್ಲ, ಅದು ಇದು ಎಲ್ಲ ಮಾತಾಡ್ತಾ ಇದ್ರಲ್ಲಪ್ಪ. ಈಗ ನೋಡಿದ್ರೆ ಪ್ರಧಾನಮಂತ್ರಿಗಳು ಮಾಲ್ಡೀವ್ಸ್ಗೆ ಸಹಾಯ ಹಸ್ತ ಚಾಚಿದ್ದಾರಾ? ಅಲ್ಲಿಂದ ಸೇನೆ ಒಬ್ಬರೂ ಇರದಂತೆ ಆಚೆ ಹೋಗಬೇಕು ಅಂತ ಅವ್ರು ಹೇಳಿದ್ದಾಯಿತು, ನಾವು ಸಪೋರ್ಟ್ ಕೊಡಲ್ಲ ಅಂತ ಹೇಳಿದ್ದಾಯಿತು, ಲಕ್ಷದ್ವೀಪವನ್ನು ಸಪೋರ್ಟ್ ಮಾಡಿದ್ದು ಆಯಿತು. ಸಪೋರ್ಟ್ ಈಗ ಲಕ್ಷದ್ವೀಪಕ್ಕಾಗಬೇಕಾಗಿತ್ತು. ನಾವು maldives ಬೇಡ ಅಂತ ಹೇಳಿದ ಮೇಲೆ ಲಕ್ಷದ್ವೀಪದಲ್ಲಿ ನೀವೇನು ಮಾಡ್ತಾ ಇದ್ದೀರಿ, ಯಾವ ಥರ ಡೆವಲಪ್ಮೆಂಟ್ ಮಾಡಿದ್ದೀರಿ, ಎಷ್ಟು ಹಾಸಿಗೆಗಳ ಒಂದು ಪ್ರವಾಸಿಗರಿಗೆ ಉಳ್ಕೊಳ್ಳೋಂಥ ಒಂದು ವ್ಯವಸ್ಥೆ, ಕಟ್ಟಡಗಳಲ್ಲಿ ರೆಡಿ ಇದೆ, ಕುಡಿಯೋ ನೀರುಗಳು ಏನು ಮಾಡ್ತಾ ಇದ್ದೀರಿ, ಏರ್ ಸ್ಟೆಪ್ಸ್ ಇದೆಯಾ ಅಲ್ಲಿ, ವಿಮಾನ ನಿಲ್ದಾಣಗಳು ರೆಡಿ ಆದವಾ, ಇದಕ್ಕೇನು ನೀವು ಯೋಜನೆ ರೂಪಿಸಿದ್ರೆ ಇದಿರಬೇಕಾಗಿತ್ತು. ಹಲವಾರು ವರ್ಷಗಳ ಕಾಲ ಲಕ್ಷದ್ವೀಪದ ಬಗ್ಗೆ ಯೋಜನೆಗಳನ್ನು ಕೊಟ್ಟು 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 ಬರ್ತಾಯಿದ್ರು ಕೂಡ ಆ ಯೋಜನೆಗಳ ಫೈಲ್ ರಿಜೆಕ್ಟ್ ಆಗ್ತಾನೆ ಬಂದವು. ಇದ್ರ ನಡುವೆ ಮಾಲ್ಡೀವ್ಸ್ನ ವಿರೋಧ ಕಟ್ಕೊಂಡಿದ್ದು ಆಯಿತು. ಈಗ ನೋಡಿದ್ರೆ ಇದೇ ಮಾಲ್ಡೀವ್ಸ್ಗೆ ಭಾರತ ಸಹಾಯ ಮಾಡ್ತಾ ಇದೆ. ಭಾರತದ ಕೆಂಗಣ್ಣಿಗೆ ಗುರಿಯಾಗಿರುವ ಮೈಜು ರಾಷ್ಟ್ರಕ್ಕೆ ಸಹಾಯವನ್ನು ಮಾಡುವಂಥ ಅವಶ್ಯಕತೆ ಏನಿತ್ತು? ಮಾಲ್ಡೀವ್ಸ್ಗೆ ಈಗ ಅಗತ್ಯ ವಸ್ತುಗಳ ರಫ್ತಿನ ಪ್ರಮಾಣವನ್ನು ಕೇಂದ್ರ ಜಾಸ್ತಿ ಮಾಡಿದೆ. ಚೀನಾ ಜೊತೆಗೆ ಇವರು ಮಾತಾಡ್ತಾ ಇದ್ದಾರೆ, ನಮ್ಮ ಸೈನಿಕರನ್ನ ಆಚೆ ಕಳಿಸಿದ್ರು, ಈ ಮಾಲ್ಡೀವ್ಸೇ ಬೇಕಾಗಿಲ್ಲ ಅಂತ ಲಕ್ಷದ್ವೀಪದಲ್ಲಿ ಸಮುದ್ರ ತೀರದಲ್ಲಿ ಒಂದು ಚೇರ್ ಮೇಲೆ ಕೂತ್ಕೊಂಡು ಪೇಪರ್ ಓದಿ ಅಲ್ಲಿ ವಿಹಾರ ಮಾಡಿ ಫೋಟೋಶೂಟು ಆಯಿತು. ಇದಾದ ಮೇಲೆ ಲಕ್ಷದ್ವೀಪ ನಾವು ಡೆವಲಪ್ ಮಾಡಬೇಕು, ಲಕ್ಷದ್ವೀಪಕ್ಕೆ ನಾವು ನೆರವು ಕೊಡಬೇಕು, ನಿಜ ಅಲ್ವೇ? ಇದೆಲ್ಲ ಆದಮೇಲೆ ಈಗ ಮಾಲ್ಡೀವ್ಸ್ಗೆ ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಇದು ಯಾವ ರೀತಿಯ ನೀತಿ ಅಂತ ಅನೇಕರು ಬೆಚ್ಚಿ ಬಿದ್ದಿದ್ದಾರೆ. ಏನು ಬಾಯ್ಕಾಟ್ maldives ಆಯಿತು, maldives ನಾವು ಹೋಗಲ್ಲ ಅಂತ ಹೇಳಿದ್ದಾಯಿತು, ಮಾಲ್ಡೀವ್ಸ್ಗೆ ಟಿಕೆಟ್ ಬುಕ್ ಮಾಡಿದ್ದನ್ನು ಕ್ಯಾನ್ಸಲ್ ಮಾಡಿದ್ದಾಯಿತು. ಈಗ ನೋಡಿದ್ರೆ ಪೂರ್ತಿ ಉಲ್ಟಾ. ರಾಜತಾಂತ್ರಿಕ ತೊಂದರೆಗಳ ನಡುವೆಯೂ ಭಾರತದಿಂದ ಅಗತ್ಯ ವಸ್ತುಗಳ ರಫ್ತು ಮಾಲ್ಡೀವ್ಸ್ಗೆ ಹೋಗ್ತಾ ಇದೆ. ನೋಡಿ, ಮಾಲ್ಡೀವ್ಸ್ನಲ್ಲಿರ್ತಕ್ಕಂಥ ಭಾರತದ ಸೇನೆಯನ್ನೇ ತೊರೆಯುವಂತೆ ಹೇಳಿರುವ ಸರ್ಕಾರ ಅದು. ಭಾರತದ ವಿರುದ್ಧವಾಗಿ ಚೀನಾದೊಂದಿಗೆ ಮಿಲಿಟರಿ ಒಪ್ಪಂದಕ್ಕೆ maldives ಸಹಿ ಹಾಕಿದೆ. ನಾವು ಮೊದಲೇ ಹೇಳ್ತಾ ಇದ್ವಿ, ರಾಜತಾಂತ್ರಿಕ ಸಂಬಂಧಗಳನ್ನು ಚೆನ್ನಾಗಿಟ್ಕೊಳ್ಬೇಕು ನೆರೆಹೊರೆ ಜೊತೆಯಲ್ಲಿ ಅಂತ ಹೇಳಿ. ಒಂದು ವೇಳೆ ಚೆನ್ನಾಗಿ ಇಟ್ಕೊಂಡ್ರೆ ಚೆನ್ನಾಗಿ ಇಟ್ಕೊಳ್ಳಿ, ತಕರಾರಿಲ್ಲ. ನೀವು ಏನೋ ಮೆಸೇಜ್ ಕೊಡೋ ಸಲುವಾಗಿ ಲಕ್ಷದ್ವೀಪದಲ್ಲಿ ಸಮುದ್ರ ತೀರದಲ್ಲಿ ಚೇರ್ ಮೇಲೆ ಕಾಲ್ ಮೇಲೆ ಕಾಲು ಹಾಕೊಂಡು ಕೂತ್ಕೊಂಡ್ರಿ, ನಿಜ ಅಲ್ವಾ? ಮೆಸೇಜ್ ಏನು? maldives ಏನು ಬೇಕಾಗಿಲ್ಲ, ನಮ್ಮ ಲಕ್ಷದ್ವೀಪ ಅದ್ಭುತವಾಗಿದೆ ಅಂತ ಏನು ದೇಶಪ್ರೇಮ ಆಯಿತು ಅಲ್ವಾ? ಲಕ್ಷದ್ವೀಪ ಲಕ್ಷದ್ವೀಪ ಮಾಲ್ಡೀವ್ಸ್ನ ನಾವು ಬಾಯ್ಕಾಟ್ ಮಾಡೋಣ ಅಂತ ಹೇಳಿ. ಲಕ್ಷದ್ವೀಪದಲ್ಲಿ 86 ಬೆಡ್ಡು ಕೂಡ ಇಲ್ಲ ಅಲ್ಲಿ ವಿದೇಶಿಗರಿಗೆ ಅಥವಾ ಸ್ವದೇಶಿಯರು ಅಲ್ಲಿ ಪ್ರವಾಸಕ್ಕೆ ಹೋದರೂ ಕೂಡ ಇಲ್ಲ. 86 ಬೆಡ್ ವ್ಯವಸ್ಥೆ ಇದೆ ಅಲ್ಲಿ, ಕುಡಿಯೋಕ್ಕೆ ನೆಟ್ಟಿಗೆ ನೀರಿಲ್ಲ, ರಾತ್ರಿ ಆದಮೇಲೆ ಫ್ಲೈಟ್ ಓಡಾಡುವಂತಿಲ್ಲ, ಒಂಥರ ಸಣ್ಣ ಒಂದು ರನ್ವೇ ಇದೆ ಅಲ್ಲಿ ಪ್ಲೇನ್ ಇಳಿಯೋದಕ್ಕೆ, ಅದು ರಾತ್ರಿ ಕಾರ್ಯಾಚರಣೆ ಇಲ್ಲ. ಬೆಳಗ್ಗೆ ಒಂದು, ಮಧ್ಯಾಹ್ನ ಒಂದು, ಸಾಯಂಕಾಲ ಒಂದು ಅಂತ ಲೆಕ್ಕಾಚಾರದಲ್ಲಿ ಇರ್ತಾವಲ್ಲಿ. ಇದನ್ನು ಡೆವಲಪ್ ಮಾಡೋಕ್ಕೆ 10-15 ವರ್ಷಗಳಿಂದ ಫೈಲ್ ಕೊಟ್ಟರು ಕೂಡ ಯಾವ ಫೈಲು ಮೂವ್ ಆಗಿಲ್ಲ. ಆಯಿತು, ಮಾಲ್ಡೀವ್ಸ್ನ ಎದುರು ಹಾಕ್ಕೊಂಡ್ರಿ, ಲಕ್ಷದ್ವೀಪ ಡೆವಲಪ್ ಮಾಡಿ, ಈಗ ಅದಕ್ಕೆ ಫೋಕಸ್ ಮಾಡಿ, ಅದಿಲ್ಲ. ಮತ್ತೆ ಮಾಲ್ಡೀವ್ಸ್ಗೆ ಅಗತ್ಯ ವಸ್ತುಗಳಂತೆ. ಅವ್ರು ನೋಡಿದ್ರೆ ಆ ಕಡೆ ಚೀನಾ ಸಹಕಾರನೂ ಸಿಕ್ತು ನಮಗೆ, ಶತ್ರುತ್ವನೂ ನಮಗಾಯಿತು, ಮತ್ತು ನಮ್ಮ ಕಡೆ ನೆರವು ಆಯ್ತಲ್ಲ. ಕಳ್ಕೊಂಡವ್ರು ಯಾರು, ಪಡ್ಕೊಂಡವ್ರು ಯಾರು? ಈಗ ಮುಯಿಜು ಸರ್ಕಾರದ ಸಚಿವರಿಂದ ಅನುಚಿತ ಹೇಳಿಕೆ ಬಂತು, ಕ್ರಮ ಜರುಗಿಸಿ, ಛೀಮಾರಿ ಹಾಕಿಸಿ, ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಅವರಿಗೆ ಛೀಮಾರಿ ಹಾಕಿಸಿ, ತಕರಾರಿಲ್ಲ. ಆದರೆ ಸಂಬಂಧವನ್ನೇ ಕಡ್ಕೊಂಡ್ಬಿಡ್ತೀವಿ, ಅದು ಬೇಕಾಗೇ ಇಲ್ಲ ಅಂತ ಹೇಳಿದ ಮೇಲೆ ಆ ನಿಲುವಿಗೆ ಬದ್ಧರಾಗಿರಬೇಕು. ಇದರಿಂದ ಬಾಯ್ಕಾಟ್ maldives ಅಭಿಯಾನ ಶುರುವಾಗಿತ್ತು, maldives ಬಹಿಷ್ಕಾರ ಜೋರಾಗಾಯಿತು. ಲಕ್ಷದ್ವೀಪದ ಕಡೆ ಭಾರತೀಯರು ಹೊರಡೋಣ ಅಂತ ನೋಡಿದ್ರೆ ಬೆಡ್ಡೂ ಇಲ್ಲ ಅಲ್ಲಿ, ಈ ಕಡೆ ಕುಡಿಯೋಕ್ಕೆ ಸರಿಯಾಗಿ ನೀರೂ ಇಲ್ಲ, ಪ್ರವಾಸಿಗರಿಗೆ ಯೋಗ್ಯವಾದಂಥ ವ್ಯವಸ್ಥೆಗಳಿಲ್ಲ. ಅದನ್ನು ಮಾಡಿ ಖುಷಿ. ಸಣ್ಣ ರಾಷ್ಟ್ರವಾಗಿರ್ತಕ್ಕಂಥ maldives ಗೆ ನಮ್ಮ ಮೇಲೆ ಬೆದರಿಕೆ ಹಾಕೋಕ್ಕೆ ಸಾಧ್ಯವಾಗ್ತಿದೆ ಅಂತ ಹೇಳಿದ್ರೆ ಎಲ್ಲಿಗೆ ಬಂತು ಸ್ಥಿತಿ ಅಂತ. ಜೊತೆಗೆ ಈಗ ನಾವು ನಿಮಗೆಲ್ಲ ಹೆದರ್ಸೋಕ್ಕಾಗಲ್ಲ ಅಂತ ಮುಯಿಜು ಒಂದು ಕಡೆ ಮಾತಾಡ್ತಾ ಇದ್ದಾರೆ. ಅಂತಹ maldives ಗೆ ಈಗ ಭಾರತ ನೆರವನ್ನು ಕೊಡ್ತಾ ಇದೆ. ಭಾರತ ವಿರೋಧಿ ನೀತಿ ಅನುಸರಿಸ್ತಾ ಇರ್ತಕ್ಕಂಥ maldives ಗೆ ಭಾರತದ ನೆರವು ಬೇಕಾಗಿತ್ತಾ? ಸಾಲದಿಂದ ಮುಳುಗಿರುವ maldives ಗೆ ಭಾರತ ಸಹಾಯ ಯಾಕೆ ಮಾಡ್ತಾ ಇದೆ? ಸಕ್ಕರೆ, ಗೋಧಿ, ಅಕ್ಕಿ ಮತ್ತು ಈರುಳ್ಳಿ ಸೇರಿದಂತೆ ಅಗತ್ಯ ವಸ್ತುಗಳ ರಫ್ತಿನಲ್ಲಿ ಹೆಚ್ಚಳ. ರೀ, ಮಾನವೀಯತೆ ನೆಲೆಗಟ್ರಿ, ಇದು ಮಾನವೀಯತೆ ದೃಷ್ಟಿಯಿಂದ ಮಾಡಬೇಕಲ್ವೇನ್ರಿ? ಆಯ್ತಪ್ಪ, ಮಾಡಿ. ಮಾಡಿದ ಮೇಲೆ ದುಶ್ಮನಿ ಯಾಕೆ ಮಾಡ್ಕೊಂಡ್ರಿ? ಕೋಪ ಯಾಕೆ ಮಾಡ್ಕೊಂಡ್ರಿ? ಬಾಯ್ಕಾಟ್ ಯಾಕೆ ಮಾಡಿಸಿದ್ರಿ? ಲಕ್ಷದ್ವೀಪದ ಮೇಲೆ ಸಮುದ್ರ ತೀರದಲ್ಲಿ ಯಾಕೆ ಓಡಾಡಿದ್ರಿ? ಫೋಟೋಶೂಟ್ ಯಾಕಾಯಿತು? ಒಂದ ಅದಕ್ಕೆ ಬದ್ಧರಾಗಿರಿ, ಇಲ್ಲ ಇದಕ್ಕೆ ಬದ್ಧರಾಗಿರಿ. ಎರಡೂ ಇಲ್ಲದೆ ಪ್ರಚಾರಕ್ಕೆ ಜೋರಾಗಿ ಬಂದಾಗ ಬಾಯ್ಕಾಟ್, ಮೆತ್ತಗೆ ನಿಧಾನವಾಗಿ ನೆರವು. ಯಾವ್ದು ನಿಮ್ಮ ರಾಜನೀತಿ ಏನಿಲ್ಲಿ? ಹಗಿಂಗ್ ಡಿಪ್ಲೊಮಸಿ ಇದೆಯಲ್ಲ, ಯಾವ್ಯಾವುದೋ ನಾಯಕರು ಕಂಡ ತಕ್ಷಣ ತಪ್ಕೊಳ್ಳೋದು ತಪ್ಕೊಳ್ಳೋದು ತಪ್ಕೊಳ್ಳೋದು, ಇದೆಲ್ಲ ರಾಯಭಾರ ಅಂದರೆ. ರಾಯಭಾರದ ವಿಚಾರದಲ್ಲಿ ಬಹಳ ಕೇರ್ಫುಲ್ ಆಗಿರಬೇಕು. ಕಾರಣ, ಇದು ವ್ಯಕ್ತಿಯೊಬ್ಬನ ತೀರ್ಮಾನ ಅಲ್ಲ, ಇದು ಇಡೀ ದೇಶದ್ದು, ದೇಶದ ಜನರದ್ದು, ದೇಶದ ಜನಗಳ ಮೇಲೆ ಮುಂದಿನ ದಿನಗಳಲ್ಲಿ ಆಗುವಂಥ ಪರಿಣಾಮದ್ದು. ಈ ವಿಚಾರದಲ್ಲಿ ಕೇರ್ಫುಲ್ ಆಗಿರಬೇಕು ಅಂತ ಹೇಳ್ತಾ ಈಗಿನ ಬುಲೆಟಿನ್ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.